ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಕೇವಲ ಮೂರೇ ಮೂರು ಏಲಕ್ಕಿ ಕಾಯಿಗಳಿಂದ ವಶೀಕರಣ ಮಾಡುವುದು ಹೇಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಹೇಳಿ ಸ್ನೇಹಿತರೆ, ಎಷ್ಟು ಆಗುತ್ತೆ ಅಷ್ಟನ್ನು ಶೇರ್ ಮಾಡೋದಕ್ಕೆ ಹೇಳಿ ಸ್ನೇಹಿತರೆ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಾರೋ ಅವರೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಏನಿಲ್ಲ ಸ್ನೇಹಿತರೆ, ನಿಮಗೆ ಬೇಕಾಗಿರೋದು ಸಿಂಪಲ್ ಮನೆ ಮದ್ದು ಅಂತ ತಿಳ್ಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿ ಮಾಡೋದು ಮೂರೇ ಮೂರೇ ಏಲಕ್ಕಿ ಕಾಯಿ ಸ್ನೇಹಿತರೆ. ನಿಮ್ಗೆ ಯಾರು ತುಂಬ ಇಷ್ಟವಾಗಿರ್ತಾರೋ ಅವ್ರ ಹತ್ರ ನಿಮ್ಮ ಪ್ರೀತಿ ಹೇಳ್ಕೊಳಕ್ಕಾಗ್ತಿಲ್ಲ, ಅವ್ರ ಹತ್ರ ತೋರಿಸ್ಕೊಳಕ್ಕಾಗ್ತಿಲ್ಲ, ವ್ಯಕ್ತ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಅಂಥವರಿಗೆ ಅವರಿಂದ ಅವರ ಬಾಯಿಂದನೇ ನೀವಂದರೆ ಇಷ್ಟ ಅಂತ ನಿಮ್ಗೆ ಹೇಳಬೇಕು. ಇಲ್ಲ ಅಂದರೆ ಮನೆಯಲ್ಲಿ ಹೆಂಡತಿ ನಿಮ್ಮ ಜೊತೆ ಕ್ಲೋಸ್ ಆಗಿಲ್ಲ ಅಂದರೆ, ಗಂಡ ನಿಮ್ಮ ಹತ್ರ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ ಅಂದರೆ, ಅತ್ತೆ ನಿಮ್ಮ ಹತ್ರ ಮಾತಾಡ್ತಿಲ್ಲ ಅಂದರೆ, ಈ ಚಿಕ್ಕ ಸರಳವಾದ ಇದೊಂದೇ ಒಂದು ಮಾಡಿ ಸ್ನೇಹಿತರೆ. ಆಮೇಲೆ ನೋಡಿ ಸ್ನೇಹಿತರೆ ಹೇಗಾಗುತ್ತೆ ಅಂತ. ಇಷ್ಟೇ ಸ್ನೇಹಿತರೆ. ಆ ಮೂರು ಏಲಕ್ಕಿ ಕಾಯಿನ ಹಿಡ್ಕೊಂಡು ನಾನು ಏನು ಹೇಳ್ತೀನೋ ಮಂತ್ರ ಅದನ್ನು ಇಪ್ಪತ್ತೊಂದು ಸಾರಿ ಹೇಳಿಬಿಟ್ಟು ಆ ಏಲಕ್ಕಿ ಕಾಯಿಗೆ ಊದಿ ಸ್ನೇಹಿತರೆ ಅಂತ ಮೂರು ಸಾರಿ ಊದಿ ಆ ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಸಿಪ್ಪೆ ಬಿಸಾಬಿಡಿ ಸ್ನೇಹಿತರೆ. ಮತ್ತೆ ಸಾರ್ ಫೋನ್ ಸಿಪ್ಪೆ ಹಾಕಬೇಕಾ, ಸಿಪ್ಪೆನೂ ಪುಡಿ ಮಾಡಿ ತಿನ್ನಿಸ್ಬೇಕಾ, ಅದೆಲ್ಲ ನನ್ನ ಕೇಳಬೇಡಿ ಸ್ನೇಹಿತರೆ, ಸಿಲ್ಲಿ ಕ್ವಶನ್ನ ಆಯಿತಾ. ಏಲಕ್ಕಿ ಕಾಯಿ ಒಳಗಡೆ ಇರೋ ಬೀಜನ ಕುಟ್ಟಿ ಪುಡಿ ಮಾಡಿ ನೀವು ಟೀ ಎಲ್ಲ ಹಾಕೊಡ್ತೀರೋ, ಇಲ್ಲ ಸರ್ಬತ್ತಲ್ಲಿ ಹಾಕೊಡ್ತೀರೋ, ಇಲ್ಲ ಸ್ವೀಟ್ ಮಾಡಿ ಹಾಕೊಡ್ತೀರೋ, ಅದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ, ಯಾವುದ್ರಲ್ಲಿ ಹಾಕೊಡ್ತೀರಂತ. ಬಟ್ ಅದನ್ನು ಹಾಕಿ ಅವ್ರಿಗೆ ತಿನ್ನಿಸಿ ಅಷ್ಟೇ. ಆಮೇಲೆ ನೋಡಿ, ಬಟ್ ಒಂದು ಹೇಳ್ತೀನಿ, ಒಳ್ಳೆ ಕಾರ್ಯಕ್ಕೆ ಮಾತ್ರ ಮಾಡಿ ಸ್ನೇಹಿತರೆ. ಕೆಟ್ಟದಕ್ಕೆ ಮಾಡಿದ್ರೆ ನೀವೊಬ್ಬರು ಕೆಟ್ಟದ್ದು ಮಾಡೋಕ್ಕೋದ್ರೆ ನಿಮಗೆ ಕೆಟ್ಟಕ್ಕೆ ಮಾಡೋಕ್ಕೆ ಹತ್ತು ಜನ ನಿಂತಿರ್ತಾರೆ ಸ್ನೇಹಿತರೆ ನಿಮ್ಮ ಹಿಂಭಾಗ. ಕೇವಲ ಒಬ್ರಿಗೆ ಮಾತ್ರ ಪ್ರಯತ್ನ ಪಡಿ, ಇಬ್ಬರು ಮೂರು ಜನ ಅಂತ ಹೋದರೆ ನಿಮಗೆ ಉಲ್ಟಾ ಆಗುತ್ತೆ ಸ್ನೇಹಿತರೆ. ಮತ್ತೆ ಹೇಳ್ತೀನಿ, ಇನ್ನೊಂದು ಸಾರಿ ನಿಮ್ಗೆ ಹೇಳ್ಬಿಡ್ತೀನಿ, ದೈವ ಬಲ ಅನ್ನೋದಿದ್ರೆ ಆಗಲ್ಲ ಸ್ನೇಹಿತರೆ, ಹೇಳ್ತಿದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ ನಾನು. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಹಂ ಹಮುಕಿ ಮಂ ವಶ್ಯಂ ಕುರು ಕುರು ಸ್ವಾಹ. ಸಿಂಪಲ್ ಆಗಿದೆ ಸ್ನೇಹಿತರೆ ಮಂತ್ರ, ನಿಧಾನ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಓಂ ಹಂ ಅಮ್ಮುಕಿ ಮಂ ವಶ್ಯಂ ಕುರು ಕುರು ಸ್ವಾಹ. ಅಮ್ಮುಕ್ಕಿ ಅನ್ನೋ ಜಾಗದಲ್ಲಿ ನಿಮಗೆ ಯಾರು ಬೇಕಾಗಿದ್ದಾರೆ ಅವ್ರ ಹೆಸರನ್ನ ಬರೆದ್ಬಿಟ್ಟು ಅದನ್ನು ಮಾಡಿ ತಿನ್ನಿಸಿ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸ್ನೇಹಿತರೆ, ನಾನು ಚಾಲೆಂಜ್ ಮಾಡ್ತೀನಿ, ಹಾಗೇ ಆಗುತ್ತೆ. ನಾನು ವಾದ ಮಾಡ್ತೀನಿ ಸ್ನೇಹಿತರೆ, ಹಾಗೇ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.